ನಿಮ್ಮಲ್ಲಿ ಭಾವ ಸುದ್ದಿಲ್ಲ. ನಾ ತಿಕ್ಕಿ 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 ಸುಧರಾಸಿ ನಿಮ್ಮನ್ನ ದಾರಿಗೆ ಹಚ್ಚದಾಕರೆ ನಿಮ್ಮದು ಕೆಲಸ ನಡೀತದ.
ಹಾ
ಅಲ್ಲಿ ತನ ನಿಮ್ಮ ಕೆಲಸ ಆಗ್ತದ.
ನಡೀದಿಲ್ಲ ಶಿಶು. ಹಾ
ಇಂಥದೇ ಒಂದು ಗುರುವಿನ ತಲೆ ಮ್ಯಾಲ ಶಿಷ್ಯ ಕಾಲಿಟ್ಟು ಮೋಕ್ಷ ಕಳಿಸ್ಯಾನ ಅಂತೇಳಿ ಈ ಸಭಾದಾಗ ಸಿದ್ಧ ಮಾಡಿ ಮಂಗಳಾರತಿ ಇವತ್ತು ನೀವು ಊರಾಗ ಮಾಡಿದ್ರೆ ಹೇಳಿದ್ರ ಅಪ್ಪ ಅವರು, ಪರಸು ಗುರುವಿಂದಿಟ್ಟು ಬೆಳೆಸಿ ಹೇಳಕತ್ತಿದಿ.
ಹೌದು. ಏನಂತ್ರಪ್ಪ? ಹಾ ಹೌದು.
ಬೀರ್ ದೇವ್ರ ಕಾಲಾಗ ಮಾಳಪ್ಪ ರಗಡ ದುಡ್ದ, ಬೀರ್ ದೇವ್ರ ಕಾಲಾಗ ಶಿಷ್ಯ ಮಾಳಪ್ಪ ರಗಡ ದುಡ್ದ.
ದುಡಿದ. ಹೌದು.
ಹೊರತಿರಿಂಬಾಳ ಗುಡದಾಗಿರ್ತಕ್ಕಂಥ ಹುಯಿ ಹುಯಿ ಅಂತಕ್ಕಂಥ ಹುಲಿ ಹಾಲು ತಂದು, ಹುಲಿ ಹಾಲು ತಂದ ಯಾರಿಗೆ?
ತಂದು
ಬೀರ್ ದೇವರಿಗೆ ಮಾಳಪ್ಪ ಉಣಸದ.
ಹೌದು.
ಇಟ್ಟು ಎಲ್ಲಾ ಕೆಲಸ ಮಾಳಪ್ಪ ಮಾಡ್ಯಾನ.
ಹಾ
ಮಾಳಿಂಗರಾಯಿಗೆ ನಿನ್ನ ಗುರು ಬೀರಪ್ಪ ಏನು ಕೊಟ್ಟನೋ ಪರಸು ಅಂದ್ರ ಅವ್ರು ನನಗೆ.
ಹಾ ಹಾ ಹಾ
ನೋಡ್ರಿ, ಇಟ್ಟು ಚಂದದ ವಿಷಯ.
ಹೌದು.
ಮಾಳಿಂಗರಾಯಿಗೆ ಗುರು ಬೀರಪ್ಪ ಏನು ಕೊಟ್ಟನ? ಗುರುವಿನ ಕಾಲಗರಿ ಇಟ್ಟು ದುಡ್ದಾನ.
ಹೌದು.
ಖರೆ ಅವನಿಗೆ ಗುರು ಬೀರಪ್ಪ ಏನು ಕೊಟ್ಟನ ಅಂತಕ್ಕಂಥ ಮಾತನ್ನ ನಮ್ಮ ಮಹಾರಾಜರು ಕೇಳ್ಯಾರ, ಬಹಳ ಸಂತೋಷದ.
ಹಾ ಹೌದು.
ಅವಾಗ ಗುರು ಬೀರಣ್ಣ ದೇವ್ರ ಮಾಳಿಂಗರಾಯಿಗೆ ಕಾಡಿ ಕಾಡಿ ಹೊರಗಲ್ಲಿ ಹಚ್ಚಿ ತಿಕ್ಕ್ಯಾನಂತ ಹೇಳಿ ಶರಣ ಮಾಳಿಂಗರಾಯನ ಹೆಸರು ಜಗತ್ತದಾಗ ಉಳಿದದ.
ಹಾ ಹೇಳು. ಹೌದು ಹೌದು.
ಗುರು ಬೀರಣ್ಣ ದೇವರ ಹೊರತು ನಿಂಬೆಳ ಗುಡ್ಡದ ಹುಲಿ ಹಾಲೆ ಬೇಡ್ಲಿಕ್ಕಾದ್ರೆ ಎಲ್ಲಿದ ತರವರಿದ್ರಿ ನೀವು?
ಹಾ ಹಾ ಬೇಕಲ್ಲ.
ಇನ್ನ ಒಂದು ನಾ ಮಾತು ಕೇಳ್ತೀನಿ.
ಹಾ ಏನ್ರಿಪ್ಪ?
ಅದೇ ಹೊರತು ನಿಂಬೆಳ ಗುಡ್ಡದಾಗ ಹುಲಿ ಹಾಲು ತರ್ಲಾಕ ಹೋದಾಗ ಹುಲಿ ಬಿಟ್ ಮರಿ ಬಿಟ್ಟ ಹುಲಿ ಮೂರು ಹರದಾರೆ ಹಲಗಣಿ ಭೂಮಿಯಾಗ ಹುಲಿ ಮೈಲಾಕ ಹೋಗಿತ್ತ.
ಹಾ ಹೌದು ಹೌದು
ಸಣ್ಣ ಮರಿಗೊಳ ತಿಲ್ಲಾಕ ಏಳು ಹೆಡಿ ನಾಗ ಸರಪು ಬಂದಿತ್ತ.
ಹೌದು ಹೌದು.
ಅವಾಗ ಶರಣ ಮಾಳಿಂಗರಾಯ ಭಂಡಾರ ಹೊಡೆದ, ಭಂಡಾರ ಹೊಡೆದ ಹುಲಿ ಮರಿಗಳು ಉಳಿಸ್ಕೋಬೇಕಾದ್ರೆ ಏನಂದ?
ಹೊಡೆದ. ಏನಂದ?
ಗುರುನಾಥ ನಿನ್ನ ಆಶೀರ್ವಾದ ಇರ್ಲಿ ಅಂತೇಳಿ ಭಂಡಾರ ಹೊಡೆದನು, ಇದು ನನ್ನ ಶಕ್ತಿ ನನ್ನ ಆಶೀರ್ವಾದ ಅಂತೇಳಿ ಭಂಡಾರ ಹೊಡೆದ. ಈ ಸಭಾದಾಗ ಹೇಳಬೇಕು, ಸಿದ್ಧ ಮಾಡ್ರಿ ಇವತ್ತು.
ಹೌದು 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 ಹೌದು.
ಗುರುವಿನ ನೆನೆಸಿ ಭಂಡಾರ ಹೊಡೆದನ್ರಿ ಮಹಾರಾಜರ.
ನೆನೆಸಿ
ಗುರುವಿನ ನೆನೆಸಿ ಭಂಡಾರ ಹೊಡೆದ ಹುಲಿ ಹಾಲು ಹಿಂಡ್ಯಾನ.
ಹೌದು.
ಬರೇ ನನ್ನ ಬಲಿ ತಾಕತ್ತದಂದ್ರೆ ಕೆಲಸ ಅವನಿಗೆ ಆಗುತ್ತಿದ್ದಿಲ್ಲ.
ಗುರುವಿನ ನೆನೆಸಲಾರ್ದೆ ಹೊಡೆದೇ ಇಲ್ಲಲ್ಲ.
ಅದೇ ಶಿಷ್ಯ ಮಾಳಪ್ಪಗ ಗುರು ಬೀರದೇವ್ರು ಹೇಳಿದ ಕಡೆಗೆ, ಮಾಳಪ್ಪ ನನ್ನ ಸಲುವಾಗಿ ನೀ ರಗಡ ದುಡ್ದಿದಿ, ನನ್ನ ಸಲುವಾಗಿ ನೀ ರಗಡ ಹೈರಾಣಾಗಿದಿ, ಇನ್ನ ನೀ ಹೈರಾಣಾಗೋದು ಬೇಡ.
ಹಾ ಹಾ ದುಡಿದಿದಿ. ಹೌದು.
ನನ್ನ ಗುರು ಬೀರದೇವ್ರು, ಇನ್ನು ನೀ ಹೈರಾಣಾಗೋದು ಬೇಡ, ನೀ ಹುಲಜಂತಿ ಒಳಗೆ ಇರು, ನಾನೇ ನಿನಗೆ ತಂದು ಹಾಕ್ತೀನಂತ ಹೇಳಿ ಇವತ್ತಿನ ತನ ಹುನ್ನೂರು ಗ್ರಾಮದ ಪಾಲಿಕೆ ಬೀರಪ್ಪನ ಪಾಲಿಕೆ ಎಲ್ಲಿ ಹೋಗುತ್ತದ ಹೋಗ್ಲಿ, ಹೋಗಿರ್ತಕ್ಕಂತ ಬಂದಿರ್ತಕ್ಕಂತ ಪಾಲದೊಳಗ ಅರ್ಧ ಪಾಲ ಹುಲಜಂತಿ ಮಠಕ್ಕೆ ಕೊಡ್ತಾನ ಪುಣ್ಯಾತ್ಮರೇ.
ಹಾ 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 ಗುರು ಹೇಳು. ಹೋಲಿ. ಹಾ
ಗುರು ಬೀರದೇವ್ರು ಹುಲಜಂತಿ ಮಠಕ್ಕೆ ಕೊಡ್ತಾನ.
ಹೌದು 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 ಹೌದು.
ಮತ್ತೆ ಕೊಟ್ಟನ ಇಲ್ರಿ?
ಹಾ
ಹಾ, ಮತ್ತೆ ಮಹಾರಾಜರ ಅಂತಾರ ಬೀರಪ್ಪ ಯಾನು ಕೊಟ್ಟಾನ?
ಹಾ ಹಾ ಅದು ಬೇಕಲ್ಲ.
ಕೊಡ್ಲಾರ್ದೆ ಆಗೈತಿ ಕೆಲಸ. ಇದು ಜನರ ಮನಸ್ಸು ಮುಟ್ಟಬೇಕ, ಜನರ ಮನಸ್ಸಿಗೆ ಆನಂದ ಆಗಿ ಮಾತು ಹೇಳ್ಬೇಕ.
ಹೌದು ಹೌದು.
ನಾ ಕೇಳ್ತೀನಿ ಇಲ್ಲಿ, ಕುಲ ಹದಿನೆಂಟು ಜಾತಿಯವರದೇವ್ರು ಎಲ್ಲರೂ ಕೂಡೇವಿ ಇಲ್ಲಿ.
ಹಾ ಹಾ ಹೌದು
ಕುಲ ಹದಿನೆಂಟು ಜಾತಿಯವರು ಎಲ್ಲರೂ ಕೂಡಿದವರು ನೀವು.
ಹೌದು.
ಯಾವುದೇ ಒಂದು ಮನುಷ್ಯ ತೀರ್ಕೋತಂದ್ರ ಯಾವುದೇ ಒಂದು ಮನುಷ್ಯ ತೀರ್ಕೋತಂದ್ರ
ಹಾ ಹಾ ತೀರ್ ಕೊಟ್ಟಂದ್ರ
ಅವನ ತಲೆ ಮ್ಯಾಲ ಕಾಲಿಟ್ಟು ಗುರುಗಳು ಬಂದ ಮಂತ್ರ ನೋಡಿದ್ರೆ ಮೋಕ್ಷಕ್ಕೆ ಹೋಗ್ತದಂತ ಹೇಳಿ ಪ್ರತಿ ಒಂದು ಸಮಾಜದಾಗ ಯಾರೇ ತೀರ್ಕೊಂಡ್ರು ಗುರುಗಳೇ ಬಂದ ಅವನ ತಲೆ ಮ್ಯಾಲ ಕಾಲಿಟ್ಟು ಅವನು ಮೋಕ್ಷಕ್ಕೆ ಒಯ್ತಾರ.
ಬಂದ ಹೇಳಿ ಹೋಯ್ತಾರ.
ಹೊಕ್ಕದ ತಿಂಗ್ ಶಾಸ್ತ್ರ ಹೇಳ್ತದ.
ಹೌದು.
ಇಲ್ಲ ಪರಸು, ಇದು ತಪ್ಪಾಗ್ತದ.
ಹಾ
ಇಂಥದೇ ಒಂದು ಗುರುವಿನ ತಲೆ ಮ್ಯಾಲ ಶಿಷ್ಯ ಕಾಲಿಟ್ಟು ಮೋಕ್ಷ ಕಳಿಸ್ಯಾನ ಅಂತೇಳಿ ಈ ಸಭಾದಾಗ ಸಿದ್ಧ ಮಾಡಿ ಮಂಗಳಾರತಿ ಇವತ್ತು ನೀವು ಊರಾಗ ಮಾಡ್ರಿ ಮಂಗಳಾರತಿ ಊರಾಗ.
ಹೌದು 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 ಹೌದು.
ಸುಮ್ಮ ಬರೇ ಹಿಂಗ ಯಾನರೇ ಒಂದು ಮಾತು ಹೇಳಿ ಮಾತಾಡ್ತೀನಿ ಅಂದ್ರೆ ಅದು ಲೈನ್ ಹಿಡಿಯಂಗಿಲ್ಲ.
ಹೇಳಿ ಲೈನ್ ಹಿಡಿಯಂಗಿಲ್ಲ.
ಲೈನ್ ಹಿಡಿದ ಮಾತು ಹೇಳ್ಬೇಕ.
ಹೌದು ಹೌದು
ಜನರ ಮನಸ್ಸ ಆನಂದ ಮಾಡ್ಕೋತ ಆನಂದ ಮಾಡ್ಕೋತ ಮಾತು ಹೇಳ್ಬೇಕ.
ಹೌದು.
ನಮ್ಮ ಬಾಬಾ ಮಾತಾಡೋದು ಹೆಂಗಾಗೈತೆ ಗುರುತನ?
ಹೆಂಗಾಗತ್ರಿ ಬಾಬಾಂದು?
ಒಬ್ಬ ಕುದುರೆ ಮಾರಕ್ ಹೋಗಿದ್ದತ್ತ,
ಹಾ ಬಾಸ್ ಬಾಜಾರ್ಕ ಇಲ್ಲ, ಬಾಜಾರ್ಕ ಹೋಗ್ತಾರೆ.
ಇಲ್ಲ ಹಳ್ಳಕ್ಕ ಬಾಜಾರಿಕೆ ಹೋಗವಲ್ಲ, ಒಯ್ದು ಕುದುರೆ ಕಟ್ಟದ.
ಹೌದು. ಹಾ ಹಾ
ಒಬ್ಬ ಕುದುರೆ ತಗೊಳಕ್ ಬಂದ.
ಬಂದ ಯಾನಪ್ಪ
ಬಂದು ಕೇಳಿದವ, ಈ ಕುದುರೆ ರೇಟ್ ಏನ್ ಹೇಳ್ತೀರಿ ಅಂದವ.
ರೇಟ್ ಏನ್ ಹೇಳಿತ್ತಮ್ಮ ಕುದುರೆಗೆ?
ಈ ಕುದುರೆ ರೇಟ್ ಹೇಳ್ತ ಏನ್ ಹೇಳ್ತೀರಿ ಅಂದ ಕೂಡಲೇ ಯಾನ್ ಅನ್ಬೇಕ್ರಿ ಅವ?
ಯಾನಂದ್ರಿ?
ಈ ಕುದುರೆಗೆ ಹತ್ತು ಲಕ್ಷ ಆಗ್ತದಂದವ.
ಹಾ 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 ಹತ್ತು ಲಕ್ಷ
ಹತ್ತು ಲಕ್ಷ ಆಯ್ತು, ಕೆಲಸ ಯಾರು ಮಾಡ್ತದ ಇದು ಕುದುರೆ ಅಂತ ಕೇಳ್ದ.
ಹೌದು.
ಕುದುರೆ ನೋಡಿ ಹೆಂಗ ಹೇಳ್ತಾನವ, ಕುದುರೆ ಮನಸ್ಸಿನಾಗ ಬತ್ತಂದ್ರ,
ಹಾ ಕುದುರೆ ಮನಸ್ಸಿನಾಗ ಬತ್ತಂದ್ರ,
ಕುದುರೆ ಮನಸ್ಸಿನಾಗ ಬತ್ತಂದ್ರ ಹೂ ಅನ್ನೋದ್ರಾಗ ಬೆಂಗಳೂರು ವಿಧಾನಸಭಾಕ್ ಹೋಗಿ ಹೊಳ್ಳಿ ಬರ್ತದ ಹುಲಿ ಕುದುರೆ ಅಂತ ಹೇಳ್ದವ.
ಹಾ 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 ಹಾ
ಇವ ಅಂದ, ನಾನು ವಾರದಾಗ ಎರಡು ಸಲ ಬೆಂಗಳೂರಿಗೆ ಹೋಗ್ತೀನಿ, ಈ ಕುದುರೆ ಬಿಡಬಾರ್ದು ಖರೀದಿ ಮಾಡ್ಬೇಕಂದವ.
ಹೋಗ್ತೀನಿ. ಹಾ ಹಾ ಹಾ
ಹತ್ತು ಲಕ್ಷ ಕೊಟ್ಟ ಕುದುರೆ ಖರೀದಿ ಮಾಡ್ದ.
ಹಾ ಮಾಡ್ದ.
ಅವನಿಗೆ ರೊಕ್ಕ ಎಣಿಸಿ ಕೊಟ್ಟ, ರೊಕ್ಕ ಬ್ಯಾಗ್ನಾಗ ಹಾಕೊಂಡವ ಮುಂದೆ ಹೆಜ್ಜೆ ಇಡ್ತಿದ್ದ.
ಹೋದ. ಹೌದು
ಇವ ಕುದುರೆಗೆ ತಡಿ ಹಚ್ಚಿ ಲಗಾಮ ಬಿಗದ್ ಜಿಗಲ್ ಹಾರಿ ಕುದುರೆ ಮೇಲೆ ಇವ ಕುತ್ತ.
ಹೌದು ಹೌದು.
ಕುತ್ತ ಏಟ್ ಕುದುರೆಗೆ ಬಿಟ್ಟ.
ಹಾ ಹೆಂಗ್ ಮಾಡ್ತಿತ್ರಿ?
ಕುದುರೆ ಹೆಂಗ್ ಮಾಡ್ತಿತ್ತ, ಹೆಂಗ ಏಟ್ ಹೊಡಿತ ನೋಡು, ಹಂಗ ಕುದುರೆ ಹಿಂಗ್ ಮಾಡತ್ತ.
ಹಾ ಹೌದು.
ಇವ ಮ್ಯಾಲ ಕೂತಾನ, ಏ ರೊಕ್ಕ ತಗೊಂಡ್ ಹೋಗ್ಬೇಡ ಬಾಯಿಲಿ ಅಂದವ.
ಯಾನಂದ್ರಿ? ಹಾ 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 ಹೌದು.
ಯಾಕತ್ ಕೇಳ್ದವ. ಏ ನೀ ಯಾನ್ ಹೇಳಿದಂದವ?
ಯಾನ್ ಹೇಳಿದಿ?
ಕುದುರೆ ಹೂ ಅನ್ನದ್ರ ಬಾಂಬೆಕ್ ಹೋಗ್ತಾ ಅಂತ ಹೇಳಿದಿ, ಕುದುರೆ ಹೋಗಲ್ತಲೋ ಬೆನ್ ತಕ್ಸ್ಲಾಗ್ತದ, ರೊಕ್ಕ ತಗೊಂಡ್ ಹೋಗ್ಬೇಡ ಬಾಯಿಲಿ ಅಂದವ.
ಹೌದು ಹೌದು.
ಅವ ಯಾನತ್ತನ್ರಿ, ಏ ನಿನಗ್ ಮೊದಲು ನಾ ಯಾನ್ ಹೇಳಿನಂದವ.
ಯಾನಂದ್ರಿ? ಹಾ ಹಾ ಹಾ
ನಿನಗ್ ಮೊದಲು ನಾ ಯಾನ್ ಹೇಳಿನಿ?
ಯಾನ್ ಹೇಳಿನಿ?
ಕುದುರೆ ಮನಸ್ಸಿನಾಗ ಬತ್ತಂದ್ರ ಹೂ ಅನ್ನೋದ್ರಾಗ ಬೆಂಗಳೂರು ವಿಧಾನಸಭಾಕ್ ಹೋಗಿ ಬರ್ತಂತ ಹೇಳಿನೇ ಇಲ್ಲ ಅಂದವ.
ಹಾ ಹೌದು.
ಕರೆ ಹೇಳಿದಿ, ಇದರ ಮನಸ್ಸಿನಾಗಡೆ ಯಾವಾಗ ಬರ್ತದಂದವ.
ಹಾ ಹಾ ಅವೇನಂದ್ರಿ?
ಅವ ಯಾನ್ ಅನ್ಬೇಕ್ರಿ, ಅದೇ ಪ್ರಾಬ್ಲಮ್ಕಾಗಿ ಮೇಕಳಿ ಕುದುರೆ ಮಾರ್ದಾಕ್ ಬಂದಿನ.
ಹಾ ಹೌದು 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 ಹೌದು.
ಇವತ್ತು ಈ ಕುದುರೆ ಏನು ಮೇಕಳ್ಯಾಗ ಮಾರ್ಲು, ಏನು ಹಾರೋಗೇರಿ ಬಜಾರ್ದಾಗ ಮಾರಿ ಹೋದ ಮ್ಯಾಗ ನನಗ ಆಲಕತ್ತದ ಇವತ್ತ.
ಹಾ ಮಾರ್ಲು, ಏನು ಬೆಳಗಾವ್ಗೆ ಒಯ್ಲು? ಹಾ
ವಿಷಯ ವಿಷಯಾಂತರಾಗಿ ಮಾತು ಹೇಳಬಾರ್ದ, ವಿಷಯಕ್ಕೆ ಹತ್ತಿ ಮಾತುಗಳನ್ನ ಹೇಳಬೇಕು.
ಹೌದು, ಮಾತಾಡ್ಬೇಕು. ಹೌದು.
ಜಗತ್ತದೊಳಗ ಗುರು ದೊಡ್ಡ ವದಾನ.
ಹಾ ದೊಡ್ಡವದಾನ.
ಗುರು ಇಲ್ಲಾರ್ದನೆ ಒಂದು ನರಮನುಷ್ಯರಿಗೆ ಸತಕ ಮುಕ್ತಿನೇ ಇಲ್ಲ.
ಹಾ ಹಾ ಮುಕ್ತಿ ಇಲ್ಲ.
ಶಿಷ್ಯನಿಂದ ಯಾರಿಗೆ ಮುಕ್ತಿ ಆಗ್ಯದ?
ಹಾ ಹಾ
ಇವ್ರ ಗುರುಗಳು, ಇವ್ರ ಶಿಷ್ಯ ಮಕ್ಕಳು ಎಂಥವ್ರು ಅದಾರೆ?
ಎಂತವ್ರು
ಚಂದ್ರ ನಿಮಗೆ ಎಲ್ಲರಿಗೂ ಗುರ್ತದ. ಚಂದ್ರ ಚಂದ್ರ ಕಾಸು ಗುರುವಿನ ಮಡದಿ ಮೇಲೆ ಗುರುತಾಯಿ ಮೇಲೆ ಮನಸ್ಸು ಮಾಡಿದವ್ರಪ್ಪ ನೀವು.
ಚಂದ್ರ
ನೀವು ಪುಣ್ಯಾತ್ಮರು, ಹಗರ ಮಂದಿ ನೀವು.
ಅಲ್ಲ ಅಲ್ಲ ಅಲ್ಲ.
ಆ
ಹಾ ಹಾ
ಯಾನ್ರಿ ನಿಮ್ಮಲ್ಲಿ ಭಾವ ಸುದ್ದಿಲ್ಲ. ನಾ ತಿಕ್ಕಿ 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 ಸುಧರಾಸಿ ನಿಮ್ಮನ್ನ ದಾರಿಗೆ ಹಚ್ಚದಾಕರೆ ನಿಮ್ಮದು ಕೆಲಸ ನಡೀತದ.
ಹಾ
ಅಲ್ಲಿ ತನ ನಿಮ್ಮ ಕೆಲಸ
ನಡೀದಿಲ್ಲ ಶಿಶು ಮಕ್ಕಳದ್ದು.
ಆಗುದಿಲ್ಲ.
ಹೌದು
ನಿಮಗೆ ಹೇಳ್ತೀನಿ ಇನ್ನೊಂದು ಮಾತು ಕೇಳಿದ್ರೆ ಅವ್ರು ನನಗೆ, ರೇವಣ ಸಿದ್ಧ ಗುರು ಇದ್ದ, ರೇವಣ ಸಿದ್ಧ ಗುರು ಇದ್ದ, ಸೊನಾರ ಸಿದ್ಧ ಗುರು ಇದ್ದ.
ಹೌದು. ಹಾ ಹಾ
ಅವಾಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಹುಟ್ಟಿ ಬರ್ಬೇಕಾದ್ರ ಅಮೃತಬಾಯಿ ಮತ್ತು ತುಕ್ಕಪ್ಪರಾಯಗೌಡ ಬೆಲವಾಡ ಗುಡದಾಗ ಹೋಗಿ ಹನ್ನೆರಡು ವರ್ಷ ತಪಸ್ಸರಿ ಮಾಡಿ ಬೌಳೆ ಶಂಕರ್ನಿಂದ ವರವು ಪಡ್ಕೊಂಡು ಜಪಮಣಿದಿಂದ ಜಕರಾಯಿ ಹುಟ್ಟದ, ಮಾಣಿಕ ಮಣಿದಿಂದ ಮಾಳಿಗರಾಯಿ ಹುಟ್ಟದ.
ಹೌದು ಮಾಡಿ ಹೌದು ಹೌದು
ಅಂತ ನಿನ್ನ ಗುರು ಏಳತಲೆ ಗುರು ಸೊನಾರ ಸಿದ್ಧನ ಬಳಿ ತಾಕಾತಿತ್ತಂದ್ರೆ ಇಲ್ಲೇ ಫಲಸಂತಾನ ಕೊಡಬೇಕಾಗಿತ್ಲಾ.
ಹೌದು.
ಇದನ್ನ ಯಾಕೆ ನೀವು ಕೊಡ್ಲಿಲ್ಲ?
ಯಾಕೆ ಕೊಡ್ಲಿಲ್ಲ?
ನೋಡ್ರಿ ಎಂತ ಮಾತು ತರ್ತಾರ ಅಡ್ಡ.
ಹಾ
ಇದನ್ನ ಜಕ ಅಂದ್ರ ಸೊನ್ನಾರ ಸಿದ್ಧನೇ ಕೊಡ್ಬೇಕಾಗಿತ್ತು.
ಕೊಡಬೇಕಾಗಿತ್ತು.
ಇದನ್ನ ಯಾಕೆ ಸೊನಾರ ಸಿದ್ಧ ಕೊಡ್ಲಿಲ್ಲ ನಿಮ್ಮ ಗುರುವ?
ಹೌದು.
ನಿಮ್ಮ ಗುರುವಿನ ಬಳಿ ತಾಕಾತ್ ಇತ್ತೋ ಏನ್ ಇಲ್ಲ ಅಂತ ಕೇಳ್ತಾರ. ನಾ ಮಂದಿಗೆ ಕೇಳ್ತೀನಿ, ನಾ ಸುಮ್ಮ ಏನ್ರಿ ಒಂದ್ ಹೇಳಮಲ್ಲ.
ಹಾ ಹಾ ಯಾನತ್ತ? ಹಾ ಹಾ
ಈಗ ನಿಮ್ಮ ಮನ್ಯಾಗ ಹೆಣ್ಣು ಮಗಳು ಅದಾಳ, ಹೆಣ್ಣು ಮಗಳು ಹಡದಾಳ, ಹೆಣ್ಣು ಮಗಳು ಹಡದ ನಾಲ್ಕು ತಿಂಗಳ ಕೂಸದ, ನಾಲ್ಕು ತಿಂಗಳ ಕೂಸದ.
ಅದಾಳ. ಹೌದು ಹೌದು. ಹಾ
ಆ ಹೆಣ್ಣು ಮಗಳ ಅಣ್ಣ ಕೂಸಿನ ನೋಡ್ಲಾಕ ಬಂದಾನ.
ಬಂದಾನ.
ಹೆಣ್ಣು ಮಗಳ ಅಣ್ಣ ಕೂಸಿನ ನೋಡ್ಲಾಕ ಹೋಗ್ಯಾನ.
ಹೌದು.
ಕೂಸಿನ ನೋಡ್ಲಾಕ ಹೋಗಿ ಕೂಸಿನ ಕೈಯಾಗ ಐದು ನೂರು ರೂಪಾಯಿ ರೊಕ್ಕ ಕೊಟ್ಟನ, ಒಂದು ಬೆಳ್ಳಿ ಕಡೆ ಹಾಕ್ಯಾನ ಕೂಸಿನ ಕೈಯಾಗ.
ಹೋಗಿ ಹೌದು ಹೌದು.
ಕರೆ ಕೂಸಿಗೆ ಇದು ಬೆಳ್ಳಿ ಕಡೆ ಅದ ಐದು ನೂರು ರೊಕ್ಕ ಗುರ್ತದೇನ್ರಿ?
ಅದಕ್ಕೆ ಗುರ್ತಿದ್ದು?
ನಿಮಗ್ ಕೇಳ್ತೀನಿ ಹಿರಿಯರಿಗೆ, ಮೂರು ತಿಂಗಳ ಕೂಸದ, ಕೂಸಿನ ಕೈಯಾಗ ಐದು ನೂರು ರೂಪಾಯಿ ಕೊಟ್ಟನ, ಕೈಯಾಗ ಬೆಳ್ಳಿ ಕಡೆ ಹಾಕ್ಯಾನ, ಕೂಸಿಗೆ ಯಾರ ಗುರ್ತದ ಇದು ಬೆಳ್ಳಿ ಕಡೆ ಅದ ಅನ್ನೋದು?
ಹಾ
ಇಲ್ಲ.
ಇಲ್ಲ.
ಇದರ ಆನಂದ ಯಾರಿಗದ?
ಯಾರಿಗದ?
ಇದರ ಆನಂದ ಆ ತಾಯಿಗದ.
ಹಾ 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 ಬಂದು
ನಮ್ಮ ಅಣ್ಣ ಬಂದು ನನ್ನ ಮಗನ ಕೈಯಾಗ ಐದು ನೂರು ಕೊಟ್ಟು ಬೆಳ್ಳಿ ಕಡೆ ಹಾಕ್ಯಾನ ಆನಂದ ತಾಯಿಗದ ಕರೆ, ಕೂಸಿಗಿಲ್ಲ. ಕೂಸಿಗೆ ಯಾವಾಗ ಗೊತ್ತಿಲ್ಲ.
ಗುರ್ತಿಲ್ಲ.
ಅವಾಗ ಗುರು ತಾಯಿ, ತಾಯಿ ಅನ್ನಕ್ಕಿನ ಗುರುವ, ಆ ಗುರು ಅಂತಕ್ಕಂತ ತಾಯಿ ಕೂತು ಇವ ನಿಮ್ಮಪ್ಪದಾನ, ಇವ ನಿಮ್ಮ ಅಣ್ಣದಾನ, ನಿಮ್ಮ ನಿಮ್ಮ ಕಾಕಾದಾನ ಅಂತ ಹೇಳಿ ತಾಯಿ ಯಾವಾಗ ಕಲಿಸ್ತಾಳಲ್ಲ ಅವಾಗ ನಿಮ್ಗೆ ಅಲ್ಲಾಕ್ ಬರ್ತದ್ರಿ ಮಹಾರಾಜ್ರ.
ಹಾ ಗುರು
ಅಲ್ಲಿ ತನ ನಿಮ್ಗೆ ಅಲ್ಲಾಕ ಕೆಪಾಸಿಟಿ ಇಲ್ಲ.
ಇಲ್ಲ.
ಹ
ಹೌದು. ಬಿಟ್ಟೆ ನಾವು ಹಗಳನೆ ಹೋಗ್ತದೆ ಬೆಂಗಳೂರ್ಕ.
ಇಲ್ಲ ಇಲ್ಲ ಏ ಇರ್ ಇರ್ ಇರ್
ಏನು ಮಾಡ್ಬೇಡ ಸುಮ್ಮನೆ ಹೊಕ್ಕನ ಬಿಡ್ರವ, ಇರ್ಲಿ.
ಇರ್ಲಿ ಇರ್ಲಿ ಇರ್ಲಿ.
ಹೊಡಿಬೇಡ್ರಿ.
ಏ ಇರ್ಲಿ, ಬಹಳ ಅನುಭವದ ಮಂದಿ ಅದಿರಿ.
ಹೌದು ಹೌದು.
ತಮಗೆಲ್ಲರಿಗೂ ನಮಗೆ ಎಷ್ಟು ಬುದ್ಧಿ ಕೊಟ್ಟನು ಪರಮಾತ್ಮ.
ಹಾ ಹಾ
ಇಂದಿನ ದಿವಸ ಸಂಜೆ ಐದು ಗಂಟೆ ತನಕ ನಾವು ವಾದ ಮಾಡ್ತೇವೆ.
ಹಾ ಹೌದು.
ಇದು ಒಂದು ಗುರು, ಒಂದು ಶಿಷ್ಯ ಏನು ಕೆಲಸ ಮಾಡ್ಯಾರ.
ಹಾ ಶಿಷ್ಯ
ಶಿಷ್ಯ ಸುಮಾರತ್ತು ಹೇಳುವಂತ ವಿಶೇಷ ನಂದು ಇಲ್ಲ, ಗುರು ಸುಮಾರು ಅಂತಕ್ಕಂಥದ್ದು ಅವರು ಮಾತಾಡುವಂಥದ್ದಲ್ಲ.
ಇಲ್ಲ ಅಲ್ಲ
ಇಲ್ಲಿ ಏನು ಮಾತಾಡ್ಬೇಕಾಗಿದೆ ಅಂತ ಕೇಳಿದ್ರೆ, ಗುರುವಿನದಿಂದ ಕೆಲಸ ಏನಾಗ್ಯದ, ಶಿಷ್ಯನಿಂದ ಕೆಲಸ ಏನಾಗ್ಯದ, ಈ ವಿಷಯಗಳನ್ನ ಮಾತಾಡೋದು ಪುಣ್ಯಾತ್ಮರೇ.
ಆಗ್ಯದ, ಏನಾಗ್ಯದ? ಹೌದು.
ಅದಕ್ಕೆ ಇರ್ಲಿ, ತಮಗೆಲ್ಲರಿಗೆ ಜೀವನದೊಳಗೊಂದು ಮಾತನ್ನು ಹೇಳಬೋದಿನ ತಮಗೆಲ್ಲರಿಗೆ ನೆನಪಿರ್ಬೇಕ.
ಹಾ ಹಾ ಏನ್ರಿಪ್ಪ ಮಾತಾ?
ಏನು ನೆನಪಿರ್ಬೇಕಂತ ಕೇಳಿದ್ರೆ, ಮುಪ್ಪ ವಯಸ್ಸಾದ ಬಳಿಕ ಮುಪ್ಪ ವಯಸ್ಸಾದ ಬಳಿಕ ಇಲ್ಲಿ ದನದ ಜಾತ್ರೆ ಅದ.
ಹಾ ಹಾ ಮುಪ್ಪ ವಯಸ್ಸಾದ ಬಳಿಕ. ಹಾ ಹಾ
ನೀವು ಯಾವ್ಯಾವ ಊರವ್ರು ಕೂಡ್ರೋ, ಯಾವ್ಯಾವ ತಾಲೂಕ, ಯಾವ್ಯಾವ ಜಿಲ್ಲಾದವ್ರು ಕೂಡ್ರಿ ನನಗೆ ಗುರ್ತಿಲ್ಲ.
ಹೌದು ಹೌದು.
ನಾ ಸಣ್ಣ ಹುಡುಗಾಗಿ ನಿಮಗೊಂದು ವಿನಂತಿ ಮಾಡಿ ಕೇಳ್ತೇನೆ.
ಏನ್ರಿಪ್ಪ ಅದು?
ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದೆಗೆ ಹಡದ ತಾಯಿ ತಂದೆಗೆ ಹೊಟ್ಟೆ ತುಂಬಾ ಅನ್ನ ಹಾಕಿ ಜೋಪಾನ ಮಾಡ್ರ ತಿಳಿದೊಂದು ಮಾತದ ಪುಣ್ಯಾತ್ಮರು ತಾವೆಲ್ಲರೂ ಇದೊಂದು ಮಾತು ಪಾಲಿಸ್ಕೊಂಡು ಹೋಗ್ಬೇಕು.
ಹಾ ತಾಯಿ ತಂದೆಗೆ ಸರ, ಹಡದ ತಾಯಿ ತಂದೆಗೆ ಯಾಕೆ ಯಾಕೆ ಮಾಡ್ಬೇಕ್ರಿ ಮುಪ್ಪ ವಯಸ್ಸಾದ ಬಳಿಕ?
ಹಡದ ತಾಯಿ ತಂದೆಗೆ ಯಾಕೆ ಜೋಪಾನ ಮಾಡ್ಬೇಕ?
ಹಾ
ಈ ಮೇಕಳಿ ಗ್ರಾಮದೊಳಗ ಸಣ್ಣ ಕೂಸಿದ್ದಾಗ ತಾಯಿ ಮಗನಿಗೆ ಹೆಂಗ ಜೋಕಿ ಮಾಡ್ಯಾಳ?
ಹಾ ಹಾ ಕೂಸಿದ್ದಾಗ ಹೆಂಗ್ ಜಾಕ್ ಮಾಡ್ಯಾರಪ್ಪ?
ತಾಯಿ ಗಂಗಳದಾಗ ಹಾಲ ಅನ್ನ ಹಾಕೊಂಡ ಮಗನಿಗೆ ಊಟ ಮಾಡ್ಸಕ ತಾಯಿ ಬೆನ್ನ ಹತ್ತಾಳ.
ಹಾಕೊಂಡ ಹತ್ತಳ ಬೆನ್ನ.
ಅವಾಗ ಮಗ ಹತ್ತದ, ಇವಾನ ವಲ್ಯ ಇವಾನ ವಲ್ಯ ತಿಳ್ಕೊಂಡು ಕೂಸ ಹೊಸ್ತರ ಹಾರಿ ಓಡ್ಕೊತ ಮುಂದೆ ಹೋಗ್ತದ.
ಹಾ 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 ಹೋಗ್ತದ.
ಅವಾಗ ತಾಯಿ ಎತ್ತಾಳ, ಮಗ ನೀವು ಊಟ ಮಾಡ್ತೋ ಏನು ಬೆಕ್ಕಿಗೆ ಹಾಕಲು, ನೀ ಊಟ ಮಾಡ್ತೋ ಏನು ನಾಯಿಗೆ ಹಾಕಲಿ ತಿಳ್ಕೊಂಡು ತಾಯಿ ಅಂಜಿಸಿ ನಮಗ ನಿಮಗ ಊಟ ಮಾಡ್ಸಳ.
ಏನತ್ತಳ? ಹಾಕ್ಲು. ಹಾ ಹಾ
ಪುಣ್ಯಾತ್ಮರೇ, ನಮ್ಮ ತಂದೆ ನಮ್ಮನ್ನ ಹೆಂಗೆ ಬೆಳೆಸ್ಯಾನ?
ಹೌದು. ಹಂಗ ಬೆಳ್ಸನ್ರಿ.
ರಾಯಬಾಗ ಬಜಾರಕ್ಕ ತಂದೆ ಹೊಂಟ ನಿತ್ತ.
ಹಾ ಹಾ ಸಣ್ಣ ಮಗ
ಆರು ವರ್ಷದ ಸಣ್ಣ ಮಗ ಹೊಸ್ತರ ಹಾರಿ ಬಂದ ತಂದೆ ಕಿರುಬ ಹಿಡಿದ ತಾನ, ಯಪ್ಪ ನಾನು ನಿಮ್ಮ ಜೋಡಿ ಬಜಾರಕ್ಕೆ ಬರ್ತೀನೋ ಅಂದ.
ಏನತ್ತನ್ರಿ? ಹಾ
ಅವಾಗ ಮಗ ತಂದೆ ಹೇಳ್ತಾನ ಮಗನಿಗೆ, ಮಗ ಚೈತ್ರ ಮಾಸ ಕೆಟ್ಟ ಬಿಸಿಲದು, ನಿನ್ನ ಕಾಲು ಸುಟ್ಟ ಕಾಲಿಗೆ ಗುಳಿ ಬರ್ತಾವ ಮಗ, ನನ್ನ ಬೆನ್ನ ಹತ್ತಿ ನೀ ಬರಬೇಡು, ನೀ ಏನ್ ಬೇಡ್ತಿ ಬೇಡು, ಬೇಡಿದ್ದೆ ನಾ ತಂದು ಕೊಡ್ತೇನೆ ತಿಳ್ಕೊಂಡು ಮಗನ ಮನ್ಯಾಗ ಬಿಟ್ಟು ರಾಯಬಾಗ ಬಜಾರಕ್ಕೆ ಹೋಗಿ ಮಗ ಏನು ಬೇಡ್ತಾ ನೋಡು, ಬೇಡಿದ್ದೆ ತಂದು ಬಾಯಾಂದ ತೆಗೆದು ಬಾಯಾಗ ಹಾಕಿ ತಂದೆ ಊಟ ಮಾಡಿಸ್ಯಾನ ಪುಣ್ಯಾತ್ಮರೇ.
ಏನತ್ತ? ಹಾ ಹೌದು ಹೌದು ಹೌದು. ಏನು? ಹಾ ಹಾ ಬಿಟ್ಟು ಹೋಗಿ.
ನಮಗ ನಿಮಗ ಎಂಬತ್ತ ಎಂಬತ್ತೈದು ವಯಸ್ಸ ತಾಯಿ ತಂದೆಗೆ ಆಯ್ತು.
ಹೌದು ಹೌದು. ಹಾ ಹಾ ಆಯ್ತು.
ಅವ್ರಿಗೆ ಎದ್ದು ಒಂದ ಕೋಲಾಕ್ ಬರುದಿಲ್ಲ, ಎರಡ ಕೋಲಾಕ್ ಬರೋರಂತ ಟೈಮ್ ತಾಯಿ ತಂದೆ ಒದಗಿ ಬತ್ತಂದ್ರ ಮಕ್ಕಳಿದ್ದವ್ರು ಹೇಳ್ಬೇಕು, ತಾಯಿ ತಂದಿ ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡ್ದಿರಿ, ನೀವು ರಗಡ ಕಷ್ಟಪಟ್ಟಿರಿ, ಇನ್ನು ಮ್ಯಾಲ ನೀವು ದುಡಿಬ್ಯಾಡ್ರಿ, ನೀವು ಏನ್ ಬೇಡ್ತೀರಿ ಬೇಡ್ರಿ, ಬೇಡಿದ್ದೆ ನಾ ತಂದು ಕೊಡ್ತೀನಿ ತಿಳ್ಕೊಂಡು ಮುಪ್ಪ ವಯಸ್ಸಾದ ಬಳಿಕ ಹಣದ ತಾಯಿ ತಂದಿನ ಮನ್ಯಾಗ ಬಿಟ್ಟು ಆ ತಾಯಿ ತಂದೆ ಏನ್ ಬೇಡ್ತಾರ ನೋಡು, ಬೇಡಿದ್ದೆ ತಂದು ಬಾಯಂದ ತೆಗೆದು ಬಾಯಾಗ ಹಾಕಿ ಯಾವ ಮಕ್ಕಳು ಜಾಕಿ ಮಾಡ್ತಾವ ನೋಡು, ಅವರೇ ತಾಯಿ ಮಕ್ಕಳು ಇರ್ಲಿಕ್ಕೆ ನಾಯಕಿತ ಕಡಿ ಮಕ್ಕಳು ಅಂತ ಶಾಸ್ತ್ರ ಹೇಳ್ತಾರೆ ಪುಣ್ಯಾತ್ಮರು.
ಬತ್ತಂದ್ರ ಏನತ್ತ? ಹಾ ಹಾ ಹೌದು ಹೌದು. ಹಗಲು ರಾತ್ರಿ ದುಡಿದ್ರಿ. ಹಾ ಹಾ ಬೇಡ್ರಿ. ಹಾ ಹಾ ಆದ ಬಳಿಕ ಬಿಟ್ಟು ತಂದು ಹಾ
ಎಲ್ಲರಿಗೆ ಈ ಮಾತು ನೆನಪಿರ್ಬೇಕು.
ಹೌದು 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 ಹೌದು. ಕರೆ ಅದ ಮಾತಾ.
ಇದನ್ನು ತಿಳ್ಕೊಂಡ ನಾವು ನೀವು ಎಲ್ಲರೂ ಇವತ್ತಿನ ದಿವಸ ವಾದ ಮಾಡುದಾದ ಪುಣ್ಯಾತ್ಮರೇ, ಬಹಳ ಅನುಭವದ ಗ್ಯಾಂಗ್ ಅದ ಇರ್ಲಿ.
ಹಾ ಮಾಡುದದ ಹಾ ಮಾ ಹೌದು ಹೌದು.
ಇವತ್ತಿನ ದಿವಸ ಜಗತ್ತದಾಗ ಗುರು ಅನ್ನತಕ್ಕಂಥವ ಬಹಳ ಶ್ರೇಷ್ಠದನ್ನತಕ್ಕಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡಲಾರ್ದೇನೆ ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲನ ಹಾಡಿ ನಮ್ಮ ತಂದೆ ಸ್ವರೂಪ ನಮ್ಮ ಮಹಾರಾಜರಿಗೆ ಪಾಳೆ ಕೊಡ್ತೇನು.
ಹಾ ಹಾ ಹೇಳಿ. ಹಾ ಹಾಡು. ಹಾ
ಮುಂದಿನ ಸಂಧಿಗೆ ಮತ್ತೆ ಶಿಷ್ಯ ಸಂಪ್ರದಾಯದ ಬದ್ದಲದಾಗ ಏನು ಮಾತಾಡ್ತಾರ ಮಾತಾಡ್ಲಿ, ಮತ್ತ ಮುಂದೆ ಮಾತಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಒಂದು ಎರಡು ನುಡಿ ಚಾಲ ಹಾಡಿ ಪಾಳೆ ಕೊಡೋಣ.
ಹಂಗ ಹಾ ಹೇಳಿ. ಹಾ ಹಾ.